ಹೊರಗಿನ ಪ್ರೀತಿ ಕ್ಷಣಿಕನೇ ಅದು. ನಮಗೆ ನಾವು ಪ್ರೀತಿ ಮಾಡೋದು ಶಾಶ್ವತ. ಇವನ್ ಅದು ನಾವು ಮಣ್ಣಲ್ಲಿ ಮಣ್ಣಾಗೋ ತನಕನೂ ಕೂಡ ನಮಗೆ ನಾವು ಪ್ರೀತಿ ಮಾಡೋದು ಶಾಶ್ವತ. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. So ನೋಡಿ, ಕೌನ್ಸ್ಲಿಂಗ್ ಮಾಡ್ತಿರ್ತೀನಿ, ಎವ್ರಿ ಡೇ ಕೌನ್ಸ್ಲಿಂಗ್ ಮಾಡ್ತಾ ಇರ್ತೀನಿ ನಾನು. ಎವ್ರಿ ಡೇ ಅಪಾಯಿಂಟ್ಮೆಂಟ್ಸಿಗೆ ಕೊಟ್ಟಿರ್ತೀನಿ. ಸೊ ಕೌನ್ಸ್ಲಿಂಗ್ ತೊಗೊಂಡಿರ್ತಾರೆ ಸುಮಾರು ಜನ, ಎಲ್ಲ ಕ್ಯಾಟಗರಿ ಜನ ನನ್ನ ಹತ್ರ ಕೌನ್ಸ್ಲಿಂಗ್ ತೊಗೊಂಡಿದ್ದಾರೆ. ಒಂದೇ ಮಾತು ಇರುತ್ತೆ, ಸರ್ ಮಾತು ಕೊಟ್ಟಿದ್ರು ಸರ್, ಮೋಸ ಮಾಡಿಬಿಟ್ರು. ಏನಂತ ಮಾತು ಕೊಟ್ಟಿದ್ರು ಸರ್? ನಿಮ್ಮ ಜೊತೆಗೆ ಕೊನೆ ತನಕ ಇರ್ತೀವಿ ಅಂತ ಹೇಳಿದರು, ಬಟ್ ಇವತ್ತಿಗಿಲ್ಲ ಸರ್, ಮೋಸ ಮಾಡಿಬಿಟ್ಟು ಬೇರೆಯವರೊಟ್ಟಿಗಿದ್ದಾರೆ ಸರ್. ಸರ್ ಮಾತು ಕೊಟ್ಟಿದ್ರು ಕೊನೆ ತನಕ ಇರ್ತೀವಿ ಅಂತೇಳಿ, ಮಾತು ಕೊಟ್ಟಿದ್ರು ಮದುವೆ ಆಗ್ತೀನಿ ಅಂತ, ಮಾತು ಕೊಟ್ಟಿದ್ರು ನಿಂಗೆ ಮೋಸ ಮಾಡಲ್ಲ ಅಂತ, ಬಟ್ ಮೋಸ ಮಾಡಿಬಿಟ್ಟಿದ್ದಾರೆ ಸರ್ ಅಂತೇಳಿ. ಸ್ನೇಹಿತರೆ, ಎಲ್ಲರ ಲೈಫಲ್ಲೂ ಕೂಡ ಈ ಥರ ಮೋಸ ಅನ್ನೋದಾಗಿರುತ್ತೆ. ಮಾತು ಕೊಟ್ಟಿರ್ತಾರೆ, ಮಾತು ಕೊಟ್ಟು ಕೊಟ್ಟಿರೋ ಪ್ರಕಾರ ಉಳ್ಕೊಂಡಿರಲ್ಲ. ಬಟ್ ನಮ್ಮದವ್ರು ಮಾತ್ರ ಅದೇ ಕೊರಗಲ್ಲಿ ಹಾಗೆ ಉಳಿದ್ಬಿಟ್ಟಿರ್ತೀವಿ ನಾವು. ಎಸ್ ಆರ್ ನೋ? ಎಸ್ ಅನ್ಸಿದ್ರೆ ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಆ್ಯಂಡ್ ಇದೇ ಥರದ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಯಾರೋ ನಿಮ್ಮ ಲೈಫಲ್ಲಿ ಬಂದು ಮಾತು ಕೊಟ್ಟರೆ ನೀವು ಆ ಕ್ಷಣಕ್ಕೆ ಮಾತ್ರ ಅನ್ಕೊಬೇಕು. ಸಪೋಸ್ ಇವತ್ತಿಗೆ ನೀವು ಮೋಸ ಹೋಗಿದ್ರೆ ನಾಳೆ ದಿನ ಇನ್ನು ಯಾರೋ ಬರ್ಬೋದು ನಿಮ್ಮ ಲೈಫಲ್ಲಿ, ಮತ್ತು ಪುನಃ ಯಾರೋ ಬಂದು ನಿಮ್ಗೆ ನಂಬಿಸ್ಬೋದು, ಮಾತು ಕೊಡ್ಬೋದು, ಇವನ್ ಫ್ರೆಂಡ್ಶಿಪ್ಪಲ್ಲಿ ಆಗಿರ್ಬೋದು, ಒಂದು ಬಿಸ್ನೆಸ್ಸಲ್ಲಾಗಿರ್ಬೋದು, what ever ಏನೋ ಅನ್ಬೋದು. ಆವತ್ತಿನ ಕ್ಷಣಕ್ಕೆ ಮಾತ್ರ ಆ ಮಾತು ನಿಮಗೆ ನಂಬಿಸೆ ನಂಬಿಕೆ ಹುಟ್ಟಿಸುತ್ತೆ ಆ್ಯಂಡ್ ಸಮಾಧಾನ ಕೊಡುತ್ತೆ ಆ ಮಾತು. ಬಟ್ ಅದ್ರ ಮೇಲೆ ನೀವು ಗ್ಯಾರಂಟಿ ವಾರಂಟಿ ಇಟ್ಕೊಂಡು ಬದುಕಬೇಡಿ. ಇಲ್ಲಿ ಮನುಷ್ಯನೇ ಯಾವುದೇ ಗ್ಯಾರಂಟಿ ವಾರಂಟಿ ಇಲ್ಲದೇ ಇರಬೇಕಾದ್ರೆ ನೀವು ಆ ಮಾತಿನ ಮೇಲೆ ನಿಗಾ ಇಟ್ಕೊಂಡು ಹೋಗಬೇಡಿ, ಇಲ್ಲಿ ಹರ್ಟ್ ಆಗುತ್ತೆ ತುಂಬ ನಿಮಗೆ. ಓಕೆ, ಅವತ್ತಿಗೆ ಅವ್ರಿಗೇನು ಬೇಕಿತ್ತು, ಲೈಕ್ ಅವರು ಫಿಸಿಕಲ್ ಮೇಲೆ, ಲೈಕ್ ನಿಮ್ಮ ಒಂದು ಫಿಸಿಕಲ್ ರಿಲೇಷನ್ಶಿಪ್ ಸಂಬಂಧ ಮಾತು ಕೊಟ್ಟಿರಬಹುದು, ಅಥವಾ ನಿಮ್ಮಿಂದ ದುಡ್ಡು ಕಿತ್ಕೊಳ್ಳೋಕೆ ಮಾತು ಕೊಟ್ಟಿರ್ಬೋದು, ಟೈಮ್ ಪಾಸ್ ಮಾಡೋಕೆ ಮಾತು ಕೊಟ್ಟಿರ್ಬೋದು ಪ್ರೀತಿನಲ್ಲಿ, ಅಥವಾ ನಿಮ್ಮಿಂದ ಏನೋ ಒಂದು ಇಂಪಾರ್ಟೆನ್ಸ್ ಥಿಂಗ್ಸ್ನ ತೊಗೊಳಕ್ಕೆ ಮಾತು ಕೊಟ್ಟಿರ್ಬೋದು. ಮಾತು ಕೊಟ್ಟ ತಕ್ಷಣ ಹಾಗೆ ಇದು ಬಿಡ್ತಾರೆ ಅಂಥೇಳಿ ನೀವು ಅದನ್ನು ನಂಬ್ಕೊಂಡು ನೀವು ಮೂವ್ ಆನ್ ಆಗ್ತಿರ್ತೀರಿ. ಬಟ್ ಅವ್ರು ಹಂಗಿಲ್ಲದೆ ಇದ್ದಾಗ ನಿಮ್ಗೆ ತುಂಬ ಹರ್ಟ್ ಆಗುತ್ತೆ. ನೋಡಿ, ಯಾವುದೇ ಕಾರಣಕ್ಕೂ ನೀವು ಫಸ್ಟ್ ಹೇಳ್ತೀನಿ ನಾನು, ಯಾರೇ ನಿಮಗೆ ಮಾತು ಕೊಟ್ಟರು ಆ ಮಾತಿನ ಮೇಲೆ ನಿಗಾ ಇಡಬೇಡಿ. ನಿಮಗೆ ಬೇಕಾ ನಿಮಗೆ ಬೇಕಾ ಆ ವ್ಯಕ್ತಿ ಮಾತು ಕೊಡ್ತಾನೆ ಬಿಡ್ತಾನೆ ಗೊತ್ತಿಲ್ಲ, ಎಲ್ಲಿ ತನಕ ಇರ್ತಾನೆ ಅಲ್ಲಿ ತನಕ ನಾನು ಮೂವ್ ಆನ್ ಆಗ್ತೀನಿ, ಇಲ್ಲ ಅಂದರೆ ನಾನು ಈಗಲೇ ನಾನು ಸರ್ಕೊಂಡ್ಬಿಡ್ತೀನಿ ಈ ಒಂದು ಇದ್ರ ಮೇಲೆ ಹೋಗಿ. ಯಾಕಂದರೆ ಇಲ್ಲಿ ಆಣೆ ಪ್ರಮಾಣ ಭಾಷೆ ಇದು ಯಾವುದು ಕೂಡ ಇಲ್ಲ. ಇಲ್ಲಿ ಮನುಷ್ಯನೇ ಶಾಶ್ವತ ಇಲ್ಲ ಅಂದಮೇಲೆ, ಅಥವಾ ಎಲ್ಲಿ ಆಣೆ ಮಾಡಿದ್ರು ಕೂಡ ಮನಸ್ಸಲ್ಲೊಂದು ಬೇಡ ಅನ್ಕೋತಿರ್ತಾರೆ, ದೇವರೇ ತಪ್ಪಾಯಿತು, ಏನೋ ಒಂದು ಇಲ್ಲಿ ನನ್ನ ಕೆಲಸ ಆಗಿ ಆಗ್ಲಿಕ್ಕೋಸ್ಕರ ಆಣೆ ಪ್ರಮಾಣ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸು ಅಂತ ಒಳಗಿಂದ ಒಳಗೆ ಬೇಡ್ಕೊಬಿಡ್ತಾರೆ. ಇದು ರಿಯಾಲಿಟಿನ ವಾಸ್ತವತೆ ಮಾತಾಡ್ತಾ ಇದ್ದೀನಿ ನಾನು. ಯಾರೋ ನಿಮಗೆ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಲವ್ವರ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರೋ ನಿಮಗೆ ಮಾತು ಕೊಡ್ತಾರೆ. ಬಟ್ ಮಾತು ಕೊಟ್ಟಿದ್ದು ಅವತ್ತು, ಅದು ಅವತ್ತೇ ಮುಗಿದು ಹೋಯ್ತು ಆ ಮಾತು. ಆ ಮಾತನ್ನು ಇಲ್ಲಿ ತನಕ ನೆನೆಸ್ಕೊಂಡು ನೀವು ಕೊರಗ್ತಾ ಕೂತ್ಕೊಂಬೇಡಿ. ಯಾರು ಮಾತು ಕೊಟ್ಟು ಇವತ್ತು ಮೋಸ ಮಾಡಿದ್ದಾರೆ ಅಂದಮೇಲೆ ಇವತ್ತು ಕೊರಗ್ತಾ ಕುರ್ ಕೊರಗ್ತಾ ಕೂತ್ಕೊಳ್ಳೋದ್ರಲ್ಲಿ ಅರ್ಥನೂ ಕೂಡ ಇಲ್ಲ, ರೈಟ್? ಅವತ್ತು ಮಾತು ಕೊಟ್ಟಿದ್ರು, ಆ ಮಾತು ಸುಳ್ಳಾಗಿದೆ ಅಂತ ಗೊತ್ತಾದ್ಮೇಲೆ ಕೊರಗ್ತಾ ಕೂತಿದ್ದೀರಾ ಅಂದಮೇಲೆ ಮುಟ್ಟಾಳ್ರು ಆಗದೆ ಇನ್ನೇನು ಆಗ್ತೀರಾ, ರೈಟ್? ಆ್ಯಂಡ್ ನಾನು ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಲೈಫು ಅಂತ ಅಂದಮೇಲೆ it's A solo journey. ಯಾರ್ಯಾರೋ ಬರ್ತಾರೆ ನಿಮ್ಮ ಜೀವನದಲ್ಲಿ, ರೈಟ್? ಪರಿಚಯ ಆಗ್ತಾರೆ, ಫ್ರೆಂಡ್ಶಿಪ್ ಆಗುತ್ತೆ, ಒಂದು ಪ್ರೀತಿನೂ ಬೆಳೆಯುತ್ತೆ, ಏನೇ what ever ಏನೋ ಆಗುತ್ತೆ. ಬಟ್ ಶಾಶ್ವತವಾಗಿ ನಮ್ಮ ಜೊತೆಗೆ ಇರ್ತಾರೆ ಅಂತೇಳಿ ನೀವು ಹೋಗಬೇಡಿ ಯಾರ ಮೇಲೂ. ಎಲ್ಲಿ ತನಕ ಇರ್ತಾರೆ ಅಲ್ಲಿ ತನಕ ಅಷ್ಟೇ. Because ಸಾವಿನ ತನಕ ನಮ್ಮ ಜೊತೆಗೆ ಯಾರೂ ಬರಲ್ಲ. ಈ ಕೊರಗ್ತಾ ಕೂತಿರೋರಿಗೆ ಮಾತನ್ನು ಹೇಳ್ತಾ ಇದ್ದೀನಿ, ಸಾವಿನ ತನಕ ನಿಮ್ಮ ಜೊತೆಗೆ ಯಾರೂ ಬರಲ್ಲ. ಓಕೆ, ಮಾತು ಕೊಟ್ಟಿದ್ರು ಸರ್ ಅಂತ ಅಳ್ತಾ ಕೂತ್ಕೊಂಡಿದ್ದಾರೆ, ಸರಿ, ಕೊಟ್ಟಿದ್ರು ಮಾತು, ಆದರೆ ಈಗೇನಾಗಿದೆ? ಆ ಮಾತು ಒಡೆದೋಗಿದೆ ಅಲ್ವಾ? ಆ ಮಾತಿನ ಪ್ರಕಾರ ಇಲ್ಲ ಅಲ್ವಾ? ಅದನ್ನು ಒಪ್ಕೊಳ್ಳಿ. ಇಲ್ಲ ಅಂದಮೇಲೆ ಕೊರಗ್ತಾ ಯಾಕೆ ಕೂರ್ತೀರಿ? ಪ್ರತಿ ಕ್ಷಣಕ್ಕೂ ಒಂದು ಬೆಲೆ ಇದೆ. ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ವರ್ಷ ಹೋಗಿರುತ್ತಲ್ಲ, ಒಂದು ಅರವತ್ತು ವರ್ಷ ಭಗವಂತ ಆಯಸ್ಸು ಕೊಟ್ಟಾನಂದರೆ, ಸೊ ಅರವತ್ತು ವರ್ಷದಲ್ಲಿ ಎಷ್ಟು ಮೈನಸ್ ಆಗಿದೆ, ಇಷ್ಟೇ ನಾವು ನಾವು ಬದುಕೋದಿಲ್ಲ ಈ ಭೂಮಿ ಮೇಲೆ ಅಂತ ಅನ್ಸೋಕ್ಕೆ ಶುರು ಆಗತ್ತೆ ನೀವು ಕ್ಯಾಲ್ಕುಲೇಷನ್ ಆಗಿದಾಗ. ಅಂದಮೇಲೆ ಬರೀ ಕೊರಗ್ತಾ ಕೂತ್ಕೊಬೇಕಾ, ನೆಕ್ಸ್ಟ್ ಲೈಫ್ ಬಗ್ಗೆ ಯೋಚನೆ ಮಾಡಬೇಕಾ? ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ. ಇಲ್ಲಿ ಬದುಕಿನ ಬದುಕಿನಗಿನ್ನ ದೊಡ್ಡದು ಯಾವುದೂ ಇಲ್ಲ ಲೈಫಲ್ಲಿ. ನೀವು ಪ್ರತಿ ಕ್ಷಣನೂ ಕೂಡ ಕೊರಗ್ತಾ ಸಮಯನ ವೇಸ್ಟ್ ಮಾಡಿದ್ರೆ ನೀವು ಕೊರಗೋದ್ರಲ್ಲೇ ಸಮಯ ವೇಸ್ಟ್ ಆಗುತ್ತೆ. ನಗ್ತಾ ವೇಸ್ಟ್ ಮಾಡಿದ್ರೆ ನಗೋದ್ರಲ್ಲೇ ಹೋಗುತ್ತೆ, ಅಳ್ತಾ ವೇಸ್ಟ್ ಮಾಡಿದ್ರೆ ಅರ್ಗೋ ಅಳೋದ್ರಲ್ಲೇ ಹೋಗುತ್ತೆ ಲೈಫ್. ಏನಾದರೂ ನನ್ನ ಲೈಫಲ್ಲಿ ನಾನು ಏನಾದ್ರು ಮಾಡ್ತೀನಿ ಅಂತ ಹೊರಟ್ರೆ ಅದರಲ್ಲೂ ಕೂಡ ಮೈನಸ್ ಆಗುತ್ತೆ life. Every second is minus from your life. ಅಂದರೆ ಒಂದು ಆಯಸ್ಸಿಂದ ನಿಮ್ಮ ಪ್ರತಿ ಕ್ಷಣ ಹೋಗ್ತಾ ಇದೆ ಅಂದಮೇಲೆ ಮಾತು ಕೊಟ್ಟಿದ್ರು ಮಾತು ಕೊಟ್ಟಿದ್ರು ಮಾತು ಕೊಟ್ಟಿದ್ರು ಅಂತ ಅಳ್ತಾ ಕೂತ್ಕೊಂಬಿಡಿ, ರಿಯಲೈಸೇಷನ್ ಮಾಡ್ಕೊಳ್ಳಿ. ಮಾತು ಕೊಟ್ಟಿದ್ರು ಇವತ್ತು ಮಾ ಮಾತನ್ನು ಕಿತ್ಕೊಂಡು ಎಲ್ಲೋ ಅವ್ರ ಪಾಡಿಗೆ ಅವ್ರು ಚೆನ್ನಾಗಿ ಬದುಕ್ತಾ ಇದ್ದಾರೆ, ನಮ್ಮ ಪಾಡಿಗೆ ನಾವು ಚೆನ್ನಾಗಿ ಬದುಕಬೇಕು ಅಂತ ಅರ್ಥ ಮಾಡ್ಕೊಬೇಕು. ಅದ್ರ ಬದಲು ಅಳ್ತಾ ಕೂರೋದಲ್ಲ ಯಾರೋ ಮಾತು ಕೊಟ್ಟಿದ್ರು ಅಂಥೇಳಿ. ಸೊ ಬಿಟ್ಟಾಕಿ ಅದನ್ನು, ರಿಯಲೈಸೇಷನ್ ತಗೊಳ್ಳಿ. ಆ್ಯಂಡ್ ನಮ್ಮ ಬದುಕನ್ನು ನಾವು ಪ್ರೀತಿ ಮಾಡಬೇಕು. ಇನ್ಯಾರೋ ಬಂದು ಪ್ರೀತಿ ಮಾಡಿದ್ರು ಕೂಡ ಅದು ಕ್ಷಣಿಕ, ಹೊರಗಿನ ಪ್ರೀತಿ ಕ್ಷಣಿಕನೇ ಅದು. ನಮಗೆ ನಾವು ಪ್ರೀತಿ ಮಾಡೋದು ಶಾಶ್ವತ. ಈವನ್ ಅದು ನಾವು ಮಣ್ಣಲ್ಲಿ ಮಣ್ಣಾಗೋ ತನಕನೂ ಕೂಡ ನಮಗೆ ನಾವು ಪ್ರೀತಿ ಮಾಡೋದು ಶಾಶ್ವತ. ಓಕೆನಾ? ಸೊ ಆ ಒಂದು ಕಾರಣಕ್ಕೆ ದಯವಿಟ್ಟು ಕೊರಗ್ತಾ ಕೂತ್ಕೊಬೇಡಿ. ಮಾತು ಕೊಟ್ಟಿದ್ರೆ ಅದು ಅವತ್ತಿಗೆ ಬಿಟ್ಬಿಡಿ. ಇವತ್ತು ಚೆನ್ನಾಗಿದ್ದರೆ ಓಕೆ, ಚೆನ್ನಾಗಿಲ್ವಾ ನೀವು ತಿದ್ಕೊಂಡು ಬದಲಾಗಿ ಅಂತ ಹೇಳ್ತಾ ಸ್ನೇಹಿತರೆ, ನಿಮ್ಮ ಅನಿಸಿಕೆ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ರಿಯಾಲಿಟಿ ಎಲ್ಲನೂ ಕೂಡ ಹೇಳಿದ್ದೀನಿ ಇಲ್ಲಿ. ಓಕೆ, ಯಾವುದೇ ಎಲ್ಲ ಪಾಠ ಓದ್ಕೊಂಬಂದು ಏನೂ ಹೇಳ್ತಿಲ್ಲ, ಇರೋ ರಿಯಾಲಿಟಿ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys. ನಮಸ್ತೆ.